ಪಿಂಕಿ, ಏ ಪಿಂಕಿ, ಅದು ಸರಿ ಹಾಕಿಲ್ಲ ನೋಡ್ ನೀನು, ಸೊಟ್ಟ ಪಟ್ಟ ಆಗೈತದ ಲೈನ್. ಚುಲತ್ ನಂಗೆ ಹಾಕ. ಯವ್ವ ಹೋಗ ನೀನ, ನೀನ ಹಾಕ್ ಬಾ ಪುಟ್ಟಿ, ನಂಗ ಆಗದಿಲ್ಲ ಅಷ್ಟ ಬರದ್ ನಂಗ. ಈಗೇನ್ ಆಟ ಆಡೋಣ ಏನ್ ಬರೀ ಲೈನ್ ಹಾಕೊಂಡ್ ಕುಂದ್ರುನ? ನಾ ಮನಿಗ್ ಹೋಕ್ಕಿ ನೋಡು, ಈಗ ನಮ್ಮವ್ವ ಹೋಮ್ವರ್ಕ್ ಮಾಡಿಲ್ಲ ಬಾ ಅಂತಾಳ ಮತ್ತ. ಹೂನಾ ಪುಟ್ಟಿ, ಬಾ ಆಟ ಆಡೋಣ. ಹ್ಮ್ ಲೈನ್ ಬೇಷ್ ಹಾಕಿ ಇಲ್ಲ ಆಕಿ, ಆಮೇಲೆ ಆಟ ಆಡ ಮುಂದಾಗ ತುಳಿದು ಅನ್ನೇ ಆಡ್ತಾಳಕಿ ಬರೀ. ಅದಕ್ಕಂದೆ. ಹ್ಮ್ ಆತ್ ಬರ್ರಿ. ಹ್ಮ್ ಯಾರ್ ಗೆಲ್ತಾರ ಅವ್ರು ಫಸ್ಟ್. ಹ್ಮ್ ಬರ್ರಿ, ಕ್ಲಾಪ್ಸ್ ಹಾಕೊಂಡ್ ಬರ್ರಿ. ಒಂದು, ಎರಡು, ಮೂರು. ಏ ನಾನ್ ಫಸ್ಟ್, ನಾನ್ ಫಸ್ಟ್. ಹ್ಮ್ ಬರವ, ನಾವ್ ಮೂರ್ ಮಂದಿ ಹಾಕುನು. ಏ ಲಘು ಲಘು ಹಾಕ್ರಿ ಯವ್ವ. ಪಿಂಕಿ, ದೀಪಾ, ಪುಟ್ಟಿ, ಲಘು ಲಘು ಹಾಕ್ರಿ. ನಾವ್ ಕ್ಲಾಪ್ಸ್ ಹಾಕಕ್ಕ ಇಷ್ಟೊತ್ ಮಾಡಿದ್ರ ಆಮೇಲೆ ಈ ಮನಿ ದುಮ್ಮಿ ಅಂತ ಬಂದು ಕಸ ಹೊಡ್ಯಾಕ ನಮ್ದು ಗೆರಿ ಎಲ್ಲ ಅಳಕಿಸ್ಬಿಡ್ತಾರ. ನಾನು ಚಾಪಿಸು ಸಾಲಾಗಿಂದ ತಂದಿದ್ನಲ್ಲ, ಇಲ್ಲ ಮತ್ತೆ ವಾಪಸ್ ಗೆರಿ ಹಾಕಕ್ ನನ್ನ ಹತ್ರ ಚಾಪಿಸ ಇಲ್ಲ. ಲಘು ಲಘು ಹಾಕ್ರಿ. ಪಲ್ವಿ, ನೀನ್ ಗೆದ್ದಿ ಅಂತಂದ್ ಅವಸರ ಮಾಡ್ಬೇಡವ ನೀನು. ತಡಿ. ಒಂದು, ಎರಡು, ಮೂರು. ಏ ನಾನ್ ಗೆದ್ದೆ ಎರಡು ಸತಿ ನಾನು. ಹ್ಮ್ ಹ್ಮ್, ತಡಿ, ನಮ್ಮಿಬ್ಬರ ಮಧ್ಯೆ ಮೂರ್ ಯಾರು ನಾಲ್ಕು ಯಾರು ನೋಡಕ ನೀನು ಇನ್ನೊಂದು ಇಡು. ನೀನು ಹ್ಮ್ ನೀನು ತಾಮ್ರಗುಂಡಿ ನೀನು ಇಡು. ಹ್ಮ್ ಬರ್ರಿ ಬರ್ರಿ ಹಾಕುನು. ಒಂದು, ಎರಡು, ಮೂರು. ಏ ನಾನು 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 ಮೂರು. ನೀನು ಲಾಸ್ಟ್, ದೀಪಾ ಲಾಸ್ಟ್, ಪಿಂಕಿ ಲಾಸ್ಟ್, ದೀಪಾ ಮೂರು, ಪಿಂಕಿ ಲಾಸ್ಟ್. ಅಯ್ಯ ನೀನು ಬಾಕಿ ದೀಪಾ, ನೀನು ಪಿಂಕಿ ಅಳ್ಸಕತ್ತಲ್ಲ, ಅಳಕತ್ ನೋಡಕಿ, ಸುಮ್ಮನೆ ಇರೋದ ಇಲ್ಲ. ಏ ನಾವ್ ಆಟ ಆಡಲ್ ಬಿಡ ಇವತ್ತ. ನಮ್ಮವ್ವ ಬರ್ತಾಳ ಈಗ ಒಂದು ಕೋಲ್ ತಗೊಂಡ, ಬಾ ಸಾಕ ಬೀದಿ ಬೀದಿ ಸುತ್ತಿದ್ದ ಅಂತಂದ. ಆ ಹ್ಮ್ ನಾಲ್ ಅಲ್ಲಿ ಹೋರಿ, ನೀವು ಬರೀ ಅನ್ನನ ಆಡ್ತೀರಿ ಅಷ್ಟ್ರು. ಬರೀ ಅನ್ನೇ ಆಡ್ತಾರೆ ಇವ್ರು. ನಮ್ಮ ಮನೆಗೆ ಹೋಕ್ಕೇನೆ. ಏ ಪಿಂಕಿ, ಇಲ್ ಬಾ, ನೀನ ಬೇಕಾದ್ರೆ ಮೂರ್ ಆಟ ಆಡುವಂತಂತ, ನಾನ ಲಾಸ್ಟಿಗೆ ಆಡ್ತೀನಿ. ಪಿಂಕಿ ಹೋಗ್ಬಾರ್, ಬಾರವ್ವ ಪಿಂಕಿ. ನಾವ್ ಅಲ್ಲಿ ಹೋಗ್ರಿ, ನಿಮ್ ಜೊತೆ ಆಟ ಆಡಕ್ ನನಗ್ ಒಲ್ಲೆ ಒಲ್ಲೆ.
ಯಾಕವ್ವ ಪಿಂಕಿ, ಯಾಕೆ ಅಳಕತ್ತಿ ಮಗಳ?
ಯವ್ವ ಬರೀ ಅನ್ನೆ ಆಡಿ ನನ್ನನ್ನ ಲಾಸ್ಟಿಗೆ ಹಾಕ್ಬಿಡ್ತಾರ ಬೇ. ಆಮೇಲೆ ಅವ್ರು ಬಂದ್ರೆ ಇವ್ರು ಬಂದ್ರೆ ಅಂತಂದು ಇವ್ರು ಆಡಿ ಹೋಗ್ಬಿಡ್ತಾರೆ. ನನಗೆ ಆಟ ಆಡಕ ಕೊಡೋದಿಲ್ಲ. ಮತ್ತ ನನ್ನನ್ನ ಲಾಸ್ಟಿಗೆ ಹಾಕ್ಯಾರ.
ಏ ಯಾಕ್ರವ, ಯಾಕನ್ನೇ ಆಡ್ತೀರಿ ನೀವು? ಆಕಿ ಫಸ್ಟ್ ಆಡಕ್ ಬಿಡ್ರಿ, ಬರೀ ದಿನಾನು ಅಡಿಸೆ ಕಳಿಸ್ತೀರಲ್ಲವ ಆಕಿನ.
ಇಲ್ರಿ ಇಲ್ರಿ ಆಂಟಿ, ನಾವು ನಾವೇನ್ ಅನ್ಯಾಯ ಆಡಿಲ್ಲ. ಆಕಿ ಈಗ ನಾವೆಲ್ಲರೂ ಕ್ಲಾಪ್ಸ್ ಹಾಕಿದ್ವಿ, ಆಕಿ ಮತ್ತೆ ಲಾಸ್ಟಿಗೆ ಗೆದ್ಲು. ನಾನು ನಾನು ಎರಡನೇ ಗೆದ್ದೆ, ಈಕಿ ಪಲ್ಲವಿ ಮೊದ್ಲ ಗೆದ್ಲು, ದೀಪ ಮೂರನೇ ಗೆದ್ಲು. ಮತ್ತ ಆಕಿ ಲಾಸ್ಟ್ ಅಲ್ಲ ಕ್ಲಾಪ್ಸ್ ಹಾಕಿದ್ಮ್ಯಾಗ ಆಕೆ ಸುಳ್ಳು ಹೇಳಕತ್ತಾಳ ನೋಡ್ರಿ ಈಗ ನಿಮ್ ಮುಂದ. ಬರೀ ಹಿಂಗ ಮಾಡ್ತಾಳ, ಆಟನ ಆಡಕ್ ಬಿಡೋದಿಲ್ಲ ಆಕಿ.
ಯವ್ವ ಯವ್ವ, ನೀನಾರ ಅದೇ ಅಲ್ಲವ, ನಿಮ್ಮ ಅವ್ವನಂಗ ನಿಂದು ದೊಡ್ಡದೊಂದು ಬಂಬಾಯಿ ನೋಡು. ದೊಡ್ಡಾರನ್ನದಲ್ಲ ಸಣ್ಣಾರನ್ನದಲ್ಲ, ಅಕ್ಕಿ ಹಾಕಿ ಹೊಡ್ಕೊಂಡು ಮೂರೊತ್ತು ಬ್ಯಾರೆ ರೋಣಾಗ ಆಡ್ತಿರ್ತಿದ್ದಿ ನಿಮ್ಮ ಮನೆ ಮುಂದೆ ಬಿಟ್ಟು. ಏ ಹೋಗೋಗ, ನಿನ್ನ ಮಗಳ ನಿನ್ನಂಗೆ ಮಾಡಿ ಏನ್ ನನ್ನ ಮಗಳನ್ನ? ಬ್ಯಾಡ ಬಾರವ್ವ, ಬಾರವ್ವ ಪಿಂಕಿ, ನಾವು ಅಲ್ಲೇ ನೀನು ನಿಮ್ಮ ತಮ್ಮನ ಜೊತೆಗೆ ಕ್ರಿಕೆಟ್ ಬ್ಯಾಟ್ ತಂದು ಕೊಟ್ಟನ ನಿಮ್ಮಪ್ಪ, ನೀನು ಆತ ಬ್ಯಾಟ್ ಬಾಲ್ ಆಡುವಂತ್ರಂತ ಬರ್ರಿ, ಕೆಚ್ಚಿ ಕಿಚ್ಚಿ ಆಡುವಂತ್ರಂತ.
ನಾವು ಅಲ್ಲ, ಅವ ನಂಗೆ ಒಟ್ಟ ಆಡಕ್ಕ ಕೊಡೋದಿಲ್ಲ, ಅವನ ಆಡ್ತಾನ. ನಂಗ್ ಬ್ಯಾಟು ಬಾಲು ಆಡಕ್ ಇಷ್ಟ ಇಲ್ಲ.
ಅಯ್ಯ ಬಂಡ್ ಬಂತ, ಮತ್ತೆ ಏನಾರ ಆಡುವಂತೆ ಬಾ ಅಲ್ಲೇ ನಿಮ್ಮ ತಮ್ಮನ ಜೊತೆಗೆ. ಮತ್ತೆ ಅವ್ರು ನೋಡಿದ್ರ ಲಾಸ್ಟಿಗೆ ಹಾಕ್ಯಾರಂತ ಅಳ್ತಿದಿ, ಮನ್ಯಾಗ ಅವ ಬ್ಯಾಟ್ ಬಾಲ್ ಕೊಡೋದಿಲ್ಲ ಅಂತ ಅಳ್ತಿದಿ, ಮನ್ಯಾಗೂ ಅಳ್ತಿದಿ, ಇಲ್ಲಿ ಓಣ್ಯಾಗ ಹುಡುಗರ ಜೊತೆಗೂ ಅಳ್ತಿದಿ. ಮತ್ತೆ ಹೆಂಗ್ ಮಾಡ್ಬೇಕವ ನಿಂದ? ಹಾ, ಈಗ ನಿನಗೇನ್ ಸಪ್ರೇಟ್ ಕರ್ಕೊಂಬರ್ಲ ನಾನು ಬೇರೆ ಹುಡುಗರು ನನ್ನ ಜೊತೆ ಆಡಕ? ನೀನೇನ್ ಮಾರಾಣಿ ಏನೇ?
ಹ್ಮ್ ಹಿಂಗ ಮಾಡ್ತಾಳ ನೋಡ್ರಿ ನಿಮ್ ಮಗಳು. ಯಾವಾಗಾದ್ರೂನು ಬರೇ ಬರೇ ನಮಗಷ್ಟ ಬೈತಾಳ. ಎಲ್ಲಾರು ಆಕೆ ಹೇಳೋದಕ್ಕ ಆಕಿಗೆ ಎಲ್ಲಾರು ಇಲ್ ಬಿಡವ, ಆಡ್ಬಾರ್ದ್ ಬಿಡವ, ನೀ ಆಡುವಂತ ಅಂತ ಅಂತಂದು ಹತ್ತು ಫಸ್ಟ್ ಆಡ್ಬಿಡ್ತಾಳ. ಇವತ್ತು ನಾನು ನಾನಂತೂ ಬಿಡುದಿಲ್ಲ. ಹ್ಮ್
ಹಂಗ ಮಾಡ್ಬಾರ್ದ್ರವ್ವ, ನೀವೆಲ್ಲ ಒಂದ ಓಣನಾರಾಗಿ ಕರ್ಕೊಂಡು ಆಡ್ಬೇಕವ್ವ, ಹಂಗ ಮಾಡ್ಬಾರ್ದು. ದೀಪಾ, ಪಲ್ವಿ, ಪುಟ್ಟಿ ಕರ್ಕೋರ್ರೆ ಅಯ್ಯವ್ವ, ಕರ್ಕೊಂಡು ಆಟ ಆಡ್ರೆ ಆಕಿ ಮೊದ್ಲು ಆಡ್ತಾಳ್ ಬಿಡ್ರಿ.
ಅಯ್ಯ ಆಂಟಿ, ಈಗ ನಮ್ಮವ್ವ ಬಂದ್ಬಿಡ್ತಾಳ ಕೋಲ್ ತಗೊಂಡು, ನೀವು ಹೋಮ್ವರ್ಕ್ ಮಾಡಿಲ್ಲ ಆಟಾಡಕ್ ಹೋಗಿ ಏನಲ್ಲೇ ಅಂತಂದು. ನಾವು ಅಲ್ಲವ, ಫಸ್ಟ್ ಟೈಮ್ ನಾನ್ ಫಸ್ಟ್ ಗೆದ್ದೀನಿ, ನಾನ್ ಫಸ್ಟ್ ಆಡಕ್ಕೆ. ಆ ಇಲ್ಲ ಅಂದ್ರೆ ನಾನು ಆಡಲ್ಲ, ನಾನು ಅಳ್ತೀನಿ ಈಗ.
ಇದೇನು ಬಂಡ ಯವ್ವ, ಒಂದಾದ್ಮ್ಯಾಗ ಒಂದ್ ರಾಗ ತೆಗಿತಾವಲ್ಲ ಇವು. ನಾವು ನೀವು ಒಂದು ನಾನು ಎರಡು ಮಕ್ಕಳು ಅಳದ ತಡ್ಕಣಕ್ ಆಗವಲ್ದು, ಮತ್ತೆ ಇವು ಮೂರು ಚಾಲು ಮಾಡಿದ್ವು ಅಂದ್ರೆ ನಾ ಎಲ್ಲಿಗೆ ಹೋಲಿ? ಯವ್ವ ಏನಾರ ಮಾಡ್ಕೊಳ್ಳ, ನಾವಳೆ ಬಂದೇವ ಇವ ಅಳಕತ್ತಾಳಂತಂದು. ಹ್ಮ್ ಈ ಪಿಂಕಿ ಈಗ ಆಟ ಆಡ, ನಾನು ಬೇಕಾದ್ರೆ ನಿನ್ನ ಲಘು ಕರಿಯೋದಿಲ್ಲ. ಆ ಆಟ ಆಡೋದು ಮುಗಿಸ್ ಬಾ, ಹೋಮ್ವರ್ಕ್ ಮಾಡು ಅಂತಂದು ನಾನು ಹಿಂಗೆ ಕರಿಯೋದಿಲ್ಲ. ನೀ ಆಟ ಆಡಿ ನಿಂಗೆ ಯಾವಾಗ ಬೇಕು ಅವಾಗ ಬಾ. ಆ ಹೋಗು ಹೋಗು, ಅಳಬಾರ್ದು, ಆಟ ಆಡ್ ಹೋಗು ಹೋಗು. ಮತ್ತೆ ನೋಡು ಈಗ ಈಕಿ ಭಾಗ್ಯವ್ವ ಎದ್ಲಂದ್ರ ಮಕ್ಕಂಡಳೀಗ ಈಗ ನೀವು ಕೂಗ್ಯಾಡೋದಕ್ಕೆ ಎದ್ದು ಬಂದ್ಬಿಡ್ತಾಳ ಕೋಲ್ ತಗೊಂಡು. ಹೋರಿ ಹೋರಿ ಲಗು ಲಗು ಆಟ ಆಡೋರಿ.
ನೀನ್ ಬೈದು ಅವ್ರಿಗೆ ಬೈದು ನಂಗೆ ಫಸ್ಟ್ ಆಡಕ್ ಕೊಡಿಸು.
ಏ ಬೈದ್ರು ಅವರು ಅಳ್ತಾರ ಪಿಂಕಿ, ಆಮೇಲೆ ಅವ್ರವ್ರು ಬಂದು ಮತ್ತೆ ನಿನಗೆ ಬೈತಾರ, ಅದಾಗತ್ತೆ ನೋಡು. ನಾನು ನಿನಗೆ ಬೈ, ಅವ್ರವ್ ಬಂದು ನನಗೆ ಬೈ, ಬರೀ ಇದಾಗತ್ತ ಯವ್ವ. ಆಡ ಆಡೋಗ್ರಿ ಯವ್ವ, ಪುಣ್ಯ ಬರ್ತ ನಿಮ್ಗೆ, ಪುಣ್ಯ ಅಂತ ಕಿತ್ತ್ಯಾರ. ಆಡೋಗ್ ನಾ ಕರಿಯಲ್ಲ ಅಂದಿನಲ್ಲವ, ನಿಂಗೆ ಎಷ್ಟರವರೆಗೂ ಬೇಕು ಅಷ್ಟರವರೆಗೂ ಆಟ ಆಡಿ ಬರುವಂತೆ ಅಂತ. ಚಾ ಕುಡಿಯಕ್ಕೆ ಬರಬೇಡ, ದೇವ ಕ ಮಕ್ಕ ಕೈ ಕಾಲು ಮಕ್ಕ ತಕ್ಕೊಂಡು ದೇವ್ರಿಗೆ ಕೈ ಮುಗಿಯಕ್ಕೆ ಬರಬೇಡ, ಹೋಮ್ವರ್ಕ್ ಮಾಡಕ್ಕೆ ಬರಬೇಡ ಆತ. ಹೋಗ್ ಹೋಗ್ ಹೋಗಿ ಆಡೋಗ್ ಹೋಗಿ. ನಮ್ಮ ಶಾಣೇಕಿ ನೀ ಬರತ್ಲೆ ನಾನು ನಿನಗ ಬೋರ್ಮೆಂಟ ಹಾಕಿ ಎರಡು ರಸ್ ತಗೊಂಬಂದು ಇಟ್ಟಿರ್ತೀನಿ, ಬಂದು ತಿನ್ನಕಂತೆ ಅಂತ. ನೀನು ಬೇಕ್ರಿಯಾಗ ಬೆಣ್ಣೆ ಬಿಸ್ಕಿಟ್ ತಂದನ ನಿಮ್ಮಪ್ಪ, ಅವನು ಕೊಡ್ತೀನಿ ಆಡು ತಿನ್ನಕಂತೆ ಅಂತವ ಬಂಗಾರ. ಹೋಗುವ ನನ್ನ ಮಗಳ, ಹೋಗುವ ಕರಿ ಮರಿದ್ರಿಗೆ ಹೋಗುವ.
ಹ್ಮ್ ಹ್ಮ್ ತರ್ಬೇಕ್ ನೋಡು, ನಂಗ್ ಬೋರ್ಮೆಟ್ಟ ಎರಡು ಸ್ಪೂನು ಹಾಲ್ನಾಗ ಹಾಕಿ ಕೊಡ್ಬೇಕು, ಒಂದ್ ಚಮಚ ನಂಗ್ ತಿನ್ನಕ್ ಕೊಡ್ಬೇಕು ನೋಡು, ತೆಗೆದಿಡ್ಬಾರ್ದು ನೋಡು.
ಬೋರ್ಮೆಂಟ ಕುಡ್ದು ಕುಡ್ದ ಬೋರ್ಮೆಂಟ ಕಲರ್ ಆಗಿದಿ ನಿನ್ನನ್ನ. ಹ್ಞೂ ಆಟ ಆಡವ ಯವ್ವ ಪಿಂಕವ್ವ, ಆಟ ಓ ಆಟ ಆಡೋ. ಹ್ಞೂ ಓ
ಹ್ಮ್ ನಾನು ಲಾಸ್ಟ್ಗೆ ಆಡ್ತೀನಿ ಆಡ, ನೀನ್ ಆಡೀಗ. ಹ್ಮ್ ಪಲ್ಲವಿ ನೀನ್ ಆಡು.
ಜಯವ ಜಯವ, ಏನವ ಕೆಲಸ ಆದ್ವಾ?
ಹೊಟ್ಟೆಪ್ಪ ಎಲ್ಲೈತೆ? ಆಯ್ ನಮ್ಮ ಹೊಟ್ಟೆಪ್ಪ ನಮ್ಮ ಹತ್ರದವು, ನಮ್ಮ ಹೊಟ್ಟೆಪ್ಪ ನೀನು ಕೊಡ ನನ್ನ ಪಿಸ್ಸ ಬಂದ್ಲಿಕ್ಕೆ ಜುಮ್ಮಕ್ಕ ಹೋಗ. ಅಯ್ಯ ನಾನು ಹೊಟ್ಟೆಪ್ಪ ಮನ್ಯಾಗ ಬಿಟ್ಟು ಬಂದೀನಿ. ನಿಮ್ ಮನಿಗ್ ಹೋಗೋಗ್ ನಾವ್ ಆಟ ಆಡ್ತೀವಿ. ನೀ ಮನಿಗ್ ಹೋದೆ ಅಂದ್ರೆ ನಿಮ್ಮ ನೀನ್ ವಾಪಸ್ ಕಳ್ಸದ ಇಲ್ಲ. ಏ ಕೊಡ್ರ ಏ ಪುಟ್ಟಿ ನಿನ್ ಹೊಟ್ಟೆಪ್ಪ ಅದು ಟೈಲ್ಸಿಂದ ಪೀಸ್ ಎಲ್ಲ ಕೊಡ, ನಾನು ಆಡ್ತೀನಿ ಅದ್ರಾಗ. ಇವತ್ತೊಂದಿನ ಕೊಡ ಪ್ಲೀಸಾ ಪ್ಲೀಸಾ ಪುಟ್ಟಿ. ಹ್ಮ್ ಎಷ್ಟನೇ ಮನಿಯವ? ಮೂರನೇ ಮನಿ, ಮೂರನೇ ಮನಿ. ಏ ಗೆರೆ ತುಡ್ದ, ಏ ಗೆರೆ ತುಡ್ದು ನೀನು. Out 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 out. ಏ ಔಟ್ ಔಟ್. ಏ ಇಲ್ಲ, ನಾ ತುಡ್ದಿಲ್ಲ, ಔಟ್ ಇಲ್ಲ.
Out out out.
Out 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 ಇಲ್ಲ, ಔಟ್ ಇಲ್ಲ. ಏ ನೀನ ನೋಡ್ ಪಲ್ಲವಿ, ಗೆರಿ ಮ್ಯಾಗ ಕಲ್ಲಾಕ್ ಬಂದಿ ಈಗ ಔಟ. ನಾನ್ ನೋಡಿ ನೀ ಗೆರೆ ತುಡ್ದಿ, ನಿನ್ ಶೂಸ್ ನೋಡ್ಕೊ ನೀನು, ನಿನ್ ಚಪ್ಲಿ ಹತ್ತೈತ್ ನೋಡದು, ಬೆಳೆದು ಸುಣ್ಣ ಹತ್ತಿರುತ್ತ. ನೀನ್ ಔಟ್, ನೀನು ಸುಳ್ಳು ಹೇಳ್ಬೇಡ, ಅನ್ಯ ಆಡ್ಬೇಡ. ನಾವಲ್ಲ ಆಟ ಆಡಕ್ ನಮ್ಮ ಮನಿಗ್ ಹೋಗ್ತೇನೆ, ನಮ್ಮ ಮನಿಗ್ ಹೋಗ್ರಿ, ನಂಗ್ ಬ್ಯಾಡ ನಂಗ್. ಇನ್ನೊಮ್ಮೆ ಈ ಈ- ಈ- ಈ ಹೋದಂದ್ರೆ ಇನ್ನೊಮ್ಮೆ ನಾ- ನಾವ್ಯಾರು ನಿನ್ನ ಆಟಕ್ಕೆ ಕರ್ಕೊಳ್ಳಲ್ಲ ನೋಡ್ ಪಲ್ವಿ. ನಾನೇ ನಿಮ್ ಜೊತೆಗೆ ಇವತ್ತಿಂದ ಆಟಕ್ ಬರಲ್ಲ ಅಳ. ನಾನು ನಿಮ್ ಜೊತೆ ಆಟಕ್ ಬರಲ್ಲ. ನಿಮ್ ಜೊತೆ ಎಲ್ಲಾರ್ ಜೊತೆಗೂ ಜಾಲಿಟ್ಟಿ ಪಾಂಪಟ್ಟಿ ಉಳ್ಳಾಗಡ್ಡಿ ಟೀ ಟೀ ಟೀ. ಅಯ್ಯ, ಏಯ್ ಅಳ್ಬುರ್ಕಿ, ನಿನ್ನೊಮ್ಮೆ ನಾವ್ ಆಟಕ್ಕೆ ಕರ್ಕೊಳ್ಳೋದ್ ಬ್ಯಾಡ ದೀಪ. ಹ್ಮ್ ನೀನು ಅಮರೇಟ್ ಆಡವ. ಆ, ಒಂದೊಂದು ಮನಿ ಆಡು, ಫಸ್ಟ್ನೇ ಮನಿ ನೋಡು. ಹ್ಮ್ ಆಟ. Am I right? Yes. Am I right? ತಡಿ ತಡಿ, ಗೆರಿ ತುಳ್ದೇನ ನೋಡ್ತೀನಿ. ಹ್ಮ್ ಇನ್ನೊಂದ್ ಚೂರು ಹಿಂದಕ್ಕಿದ್ದಿದ್ರೆ ಔಟ್ ಆಗ್ಬಿಡ್ತಿದ್ ನೋಡು. ಹ್ಮ್ you are right, ಹೋಗು. Am I right? Hmm Am I right? Hmm Am I right? ಹ್ಮ್ ತಗೋ ತಗೋ, ಕಲ್ ತಗೋ. ಮ್ಯಾಗ್ ನೋಡವ್ವ. ತಡಿ, ಕಲ್ಲರ ತಗೊಳ್ಳ ಬೇಡ ಕೈಯಕ್ಕ, ಬಾರಿ ಬಿಡು ಈಕಿದು. Am I right? Am I right? Yes. ಏ, ನಾನ್ ಗೆದ್ದೆ. ಏ ಚೋಟ್ಯಾ, ಸರಿ, ಗೆರಿ ತುಳಿತಿ ನೀನು. ಇಷ್ಟೊತ್ತು ಕಷ್ಟಪಟ್ಟು ಹಾಕಿವ್ ನಾವು, ಸರಿ ನೀನು ಸರ್ಕೋ. ಏ ಏ, ನನ್ನು ಕರ್ಕೋರ ಕುಂಟ್ಲಿಪಿ ಆಡಕ್? ನನ್ನು ಕರ್ಕೋರ? ಏ, ನೀನ್ ಗಂಡ ಮಗ ಕುಂಟ್ಲಿಪಿ ಆಡ್ತಾರ ಯಾರಾರ? ನಾವ್ ಅಷ್ಟ ಆಡ್ಬೇಕು ಕುಂಟ್ಲಿಪಿನ, ನೀ ಆಡ್ಬಾರ್ದು, ಹೋಗೋಗ. ಏ, ನಂಗ್ ನಾನೊಂದ್ಸರಿ ಆಡ್ತೀನಿ ಕೊಡ್ರ, ನಾನು ಆಡ್ತೀನಿ. ಹ್ಮ್, ಹೇಳ್ತೀನಿ ನೋಡ ಚೋಟ, ಹೋಗ್ಬಿಡು ನೀನೀಗ, ಇಲ್ಲ ಕಲ್ ತಗೊಂಡ್ ತಲೆಗೆ ಹೊಡ್ಬಿಡ್ತೀನಿ ನೋಡ್ ನಾನು. ಮೊನ್ನೆನು ಹಿಂಗ ಮಾಡಿ ನೀನ್ ಎಲ್ಲ ನಮ್ದು ಆಟ ಎಲ್ಲ ಕೆಡಿಸಿ ಹೋಗ್ಬಿಟ್ ನೀನು. ಹ್ಮ್, ನಿಜವಾಗ್ಲೂ ನಾವು ಬಡ್ದ್ಬಿಡ್ತೀವಿ ನೋಡು, ಮೂರು ಮಂದಿ ಹಾಕೊಂಡ್ ಚಚ್ಬಿಡ್ತೀವಿ ನಿನಗ. ಓಕೆ, ಏನಂತೀಯ ನೀನೀಗ? ಊರ್ ಬ್ಯಾಡನ ತಂದು. ಏ, ನೀವೀಗ ನನಗ ಆಡಕ್ ಕೊಡ್ಲಿಲ್ಲ ಅಂದ್ರೆ ಕರೆನ ಎಲ್ಲ ಗೆರಿ ಅಳಕಿಸ್ತೀನಿ ನಾನು. ಮತ್ತ ನೋಡ್, ಮತ್ತ ನೀನೇನಾರ ಗೆರಿ ಅಳಕ್ಸಿದೆ ಅಂದ್ರೆ ನೋಡು, ನಾನು ನಮ್ಮ ಅಮ್ಮನ ಕರ್ಕೊಂಡ್ ಬರ್ತೀನಿ. ಮತ್ತ ನಮ್ಮ ಅಮ್ಮ ಬಂದ್ಲಂದ್ರ ಗೊತ್ತಲ್ಲ ನಿಂಗ, ಹಸಿ ಬ್ಯಾರ್ಲ ತಗೊಂಡ್ ಬರ್ತಾಳ, ರಪ್ಪ ರಪ್ಪ ಹೊಡಿ ತಗೊಂಡಾಕಿ ಮತ್ ಜರ್ಲ್ ತಗೊಂಡಿನ್ನ. ಏ, ನಿಮ್ಮಮ್ಮ ಜರ್ಲ್ ತಗೊಂಡ್ ಹೊಡೆಯವರೆಗೂ ನಾನು ಏನು ಏನ್ ತಿಂತಿರ್ತೀನಿ? ಪಾಪಡೆ ತಿಂತಿರ್ತೀನಿ ಪಾಪಡೆ. ನೀನು ಊಸಗಳಿ ಉಳ್ಳಾಗಡ್ಡಿ ತಿನ್ಲಾ ಬಾಡ್ಯ? ನಂಗೇನು ನೋಡ, ಕರೆನ ನಮ್ಮ ಆಟ ಹಾಳ್ ಮಾಡಬೇಡ. ಇಟತ್ತು ಒಬ್ರ ಆದ್ಮ್ಯಾಗ ಒಬ್ರ ಅನ್ನೇ ತೆಗ್ದಾರ. ಈಗ ಆಡಕತ್ತಿದ್ವಿ ನಾವ್, ಎಷ್ಟ್ ಚಂದ. ನೀ ಹಾಳ್ ಮಾಡ್ಬೇಡ ನೋಡ್ ಮತ್ತ. ಪಿಸ್ಸ ಬಂದ್ಬಿಟ್ರಿ ಇವ್ರು. ಆ ಕೊಡು, ಕಲ್ ಕೊಡಿ ಇಲ್ಲಿ, ನಾನ್ ಆಟ ಆಡ್ತೀನಿ. ನಾನು ಅಮ್ಮರೇಟ್ ಅಮ್ಮರೇಟ್ ಆಡ್ತೀನಿ ತಾ. ಏ, ಬ್ಯಾಡ ಅಂದ್ರಲ್ಲನ, ಹೊಡ್ದ್ಬಿಡ್ತೀನಿ ನೋಡ ನಾನು. ಲೇ ಬರ್ಲಿ, ಇವ್ನ ಎತ್ತಿ ಗಟ್ಟರದಾಗ ಹಾಕೊಂಡ್ ಬರ್ಲಿ ಇವ್ನ. ಹೌದಾ? ಎತ್ತಿ ಗಟ್ಟರದಾಗ ಹಾಕ್ತೀರಾ? ಬರ್ ಬರ್, ಇಡಿ ಬರ್, ಇಡಿ ಬರ್ರಿ. ಏ, ಗೆರಿ ತುಳಿ ಬಾ ನೀನ. ಬಾ ಚೋಟೆ, ಹೊರಗ್ ಬಾ ನೀನ.
ಅಯ್ಯಯ್ಯೋ, ಕೆಡ್ತಲ್ಲಪ್ಪ ಕೆಲಸ. ಮೂರು ಮಂದಿ ಸೈರನ್ ಆನ್ ಮಾಡ್ಬಿಟ್ರು.
ಅಯ್ಯ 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 ಅಯ್ಯ, ಏನ್ ಬಂದೈತ ನಿಮಗ ಹೋಗಂತದ್ದು? ನಿಮ್ ಮನಿ ಮುಂದೆ ಬಿಟ್ಟು, ನಿಮ್ ಅಂಗಳದಾಗ ಆಡೋದ್ ಬಿಟ್ಟು ಇಲ್ಲಿ ಬಂದು ಏನ್ ಜೀವ ತಿಂತೀರಾ? ನಾನು ಯಾವ್ದು ಬಂತಪ್ಪ ಇಲ್ಲಿ ಗಾಡಿ? ಯಾರ ಮನೆಗಿರ ಬೆಂಕಿ ಎತ್ತಿತ್ತೇನೆ ಅಂತೀನಿ ನಾನು. ಏನದ ಅಂತಂದು ಸೈನರ್ ಸೈರನ್ ಸೈರನ್ ಹೊಡೆದಂಗ್ ಹೊರ್ಕಂತೀರಲ್ಲ, ನಿಮ್ಮ ನಿಮ್ಮ ಬುಂಗ ಬುಂಗ ಒದ್ರದಂಗ ಆಗತ್ತ.
ಯಮ್ಮ, ಇಲ್ಲದನಲ್ಲ ಇವನ ಜೋಟನ. ನಾವ್ ಸುಮ್ಮನ ಗಲಾಟೆ ಮಾಡ್ಲಾರ್ದಂಗ ಆಟ ಆಡಕತ್ತಿದ್ವಿ ಬೇ. ಎಲ್ಲ ಹಾಳು ಮಾಡಿದ್ವಿ ಇವನ ಬೇ ಯಮ್ಮ.
ಹೊರೆ, ನಿಮ್ಮ ಮನೆ ಮುಂದೆ ಹೋಗಿ ಆಡ್ರಿ. ಇಲ್ಲಿ ಬಂದ್ಬಿಟ್ರಲ್ಲ, ನಿಮ್ಮ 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 ಮಾರ್ಯಾಗರ ಮದ್ದು ಹರಿಲಿ, ನಿಮ್ಮ ಬ- ಬಾಯಾಗ ರೊಟ್ಟಿಗ ತುಪ್ಪ ಹಚ್ಚಿ ಹಾಕ್ಲಿ. ನಿಮ್ಮ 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 ಏನ್ ಹೇಳ ನಿಮ್ಮನ್ನ? ಆ, ನಡ್ರಿ, ನಿಮ್ಮ ಮನೆ ಮುಂದೆ ಆಟ ಆಡ್ ನಡ್ರಿ. ಒಂದಿಟ್ಟು ಮಧ್ಯಾಹ್ನ ಅನ್ನಂಗಿಲ್ಲ, ಮುಂಜಾನೆ ಅನ್ನಂಗಿಲ್ಲ, ಚಂದಾಗ ಒಂದಿಟ್ಟು ಕಣ್ ತುಂಬ ನಿದ್ದೆ ಮಾಡಂಗಿಲ್ಲ ನೋಡು. ಒಳಗ ನಾನು ಸೊಸಿ ಕಾಟ, ಹ್ಮ್, ಹೊರಗ ನಿಮ್ಗಳ ಕಾಟ. ನಿಮ್ಮ ಮನೆ ಇಲ್ಲನ? ನಿಮ್ಮ ಮನೆ ಅಂಗಳಿಲ್ಲನ? ನಮ್ಮ ಮನೆ ಮುಂದನ ಹಾಕಿರ ನೀ ಎಲ್ಲ. ಆ ಇಲ್ಲಿ ಬಂದ್ ಗಿರಿ ಹಾಕ್ತಿರಲ್ಲ. ನಾನು ಸೊಸಿಗಂಕ್ರು ರಂಗೋಲಿ ಹಾಕೋದು ಗೊತ್ತಿಲ್ಲ. ನೀವು ಬಂದು ಇಲ್ಲಿ ದಿನಾನ ಡಿ ಡಿಸೈನ್ ಆಗಿ ಡಿ ಡಿಸೈನ್ ಆಗಿ ಹಾಕೋಕಿರಲ್ಲ, ಆ, ಚೌಕ್ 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 ಚೌಕ. ಆ ನಿಮ್ಮ ನಿಮ್ಮ ಇಲ್ಲ ನಿಮ್ಮ ಮನೆ ನಿಮಗ ಆ ಸೀಮಿ ಸುಣ್ಣ ತಗೊಂಬಂದು ಅಂಗಳ ತುಂಬ ಗೀಚಾಡಿ ಹೋಗ್ಬಿಡ್ತಾರ. ಹೋರಿ ಹೋರಿ. ಆಕಿ ನನ್ನ ಸೊಸಿ ಕಸ ಅನ್ನೋದು ಆಟ್ರಾಗ ಐತಿ, ನಮ್ಮ ಮನೆ ಸ್ವಚ್ಛ ಇರೋದನ್ನ. ಮತ್ ನೀವು ನಮ್ಮ ಮನೆ ಕಟ್ಟಿಗೆನ ಆಡ್ಬೇಕು. ಇವು ಎಲ್ಲ ಇಲ್ಲೇ ಮಣ್ಣು ತಂದು ಇಲ್ಲೇ ಗುಂಪಿ ಮಾಡ್ತಾವು, ಅವು ಆಟ ಸಾಮಾನು ತಂದು ಇಲ್ಲೇ ಗಂಟೆ ಎಲ್ಲ ಇಲ್ಲೇ ಆಗ್ಬೇಕು ಇವಕ್ಕ. ಇದು ನಿಮ್ಮ ಮನೆ ಅಂಗಳಿಲ್ಲ, ನಿಮ್ಮ ಮನಿನ ಇಲ್ಲ ನಿಮ್ಮ ನಿಮ್ಮ ಶರಣ್ರಿ. ನಮ್ಮ ಸಾವ್ಕಾರ ಮಂದಿಗೆ ಶುಭೋದಯ. ಇವತ್ತು ನಮ್ಮ ಜ್ಯೋತಿ ಮೇಡಮ್ ಅವ್ರದ್ದು ಆ್ಯನಿವರ್ಸರಿ ಐತಿ. ಆ, ಅವ್ರದ್ದು ಎರಡನೇ ವರ್ಷದ ಆ್ಯನಿವರ್ಸರಿ ಅಂತ. ಆ, ಜ್ಯೋತಿ ಮತ್ತು ಶಿವಕುಮಾರ್ ಸರ್, ನಿಮ್ಗೆ many more happy happy wedding anniversary. Have a wonderful year ahead.